ಈ ಮೂರ್ನಾಲ್ಕು ದಿನದ ಅಪಾರವಾದ ಮಳೆಯಾದ ಕಾರಣ ಗ್ರಾಮ ಪಂಚಾಯಿತಿಯ ಮೇಲಾಧಿಕಾರಿಗಳಿಗೆ ಹಲವು ಸಾರಿ ನಾವು ಮನವಿಗಳನ್ನು ಕೊಟ್ಟಿದ್ವಿ. ಉದ್ಯೋಗ ಆಗಲಿ, ಬಿಲ್ ಕಲೆಕ್ಟರ್ಗಳಿಗಾಗಲಿ ಹಲವಾರು ಜನಗಳಿಗೆ ಮಾಹಿತಿ ಕೊಟ್ಟರು ಕೂಡ ಯಾವುದೇ ಒಂದು ಕೆಲಸಗಳನ್ನು ಮಾಡ್ತಿಲ್ಲ. ಹೇಳಿದ್ರೆ ಆಯ್ತು ನಾವು ಬರ್ತೀವಿ, ಯಾರನ್ನೋ ಒಬ್ರು ಕಳಿಸ್ಬಿಡ್ತಾರೆ, ಅದೆಲ್ಲ ಹೊರಗಿರೋದನ್ನ ಕೊಚ್ಚೆ ಮೇಲೆ ಹತ್ತಾಕಿ ಮತ್ತೆ ಅದು ಕೆಳಗಡೆ ಬೀಳುತ್ತದು. ಅವಾಗ ಇಲ್ಲಿರ್ತಕ್ಕಂಥ ಮನೆಗಳ ಹಲವ ಹಲವಾರು ಮನೆಗಳಿಗೆ ಒಳಗೆ ನೀರು ನುಗ್ಗಿ ಸುಮಾರು ಜನಗಳಿಗೆ ತೊಂದರೆ ಆಗಿದೆ. ಫೋನ್ ಮಾಡಿದ್ರು ಕೂಡ ಯಾರು ಫೋನ್ ರೆಸ್ಪಾನ್ಸ್ ಮಾಡಲ್ಲ. ಮತ್ತೆ ಇನ್ನೊಂದೇನಂತಂದ್ರೆ ಇಲ್ಲಿ ರೋಗ ರುಜಿನಗಳು ಹೆಚ್ಚಾಗ್ಬಿಟ್ಟವ, ಸಣ್ಣ ಮಕ್ಕಳು ಇರ್ತಾರೆ. ಈ ಮೂರ್ನಾಲ್ಕು ದಿನದ ಅಪಾರವಾದ ಮಳೆಯಾದ ಕಾರಣ ಗ್ರಾಮ ಪಂಚಾಯಿತಿಯ ಮೇಲಾಧಿಕಾರಿಗಳಿಗೆ ಹಲವು ಸಾರಿ ನಾವು ಮನವಿಗಳನ್ನು ಕೊಟ್ಟಿದ್ವಿ. ಹಾಗೂ ಊರಲ್ಲಿರ್ತಕ್ಕ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರೆಲ್ಲರೂ ಪಿ ಡಿ ಒಗಾಗಲಿ ಬಿಲ್ ಕಲೆಕ್ಟರ್ಗಳಿಗಾಗಲಿ ಹಲವಾರು ಜನಗಳಿಗೆ ಮಾಹಿತಿ ಕೊಟ್ಟರು ಕೂಡ ಯಾವುದೇ ಒಂದು ಕೆಲಸಗಳನ್ನು ಮಾಡ್ತಿಲ್ಲ. ಹೇಳಿದ್ರೆ ಆಯ್ತು ನಾವು ಬರ್ತೀವಿ, ಯಾರನ್ನೋ ಒಬ್ರು ಕಳಿಸ್ಬಿಡ್ತಾರೆ, ಅದೆಲ್ಲ ಹೊರಗಿರೋದನ್ನ ಕೊಚ್ಚೆ ಮೇಲೆ ಹತ್ತಾಕಿ ಮತ್ತೆ ಅದು ಕೆಳಗಡೆ ಬೀಳುತ್ತದು. ಅವಾಗ ಇಲ್ಲಿರ್ತಕ್ಕಂಥ ಮನೆಗಳ ಹಲವ ಹಲವಾರು ಮನೆಗಳಿಗೆ ಒಳಗೆ ನೀರು ನುಗ್ಗಿ ಸುಮಾರು ಜನಗಳಿಗೆ ತೊಂದರೆ ಆಗಿದೆ. ಫೋನ್ ಮಾಡಿದ್ರು ಕೂಡ ಯಾರು ಫೋನ್ ರೆಸ್ಪಾನ್ಸ್ ಮಾಡಲ್ಲ. ಮತ್ತೆ ಇನ್ನೊಂದೇನಂತಂದ್ರೆ ಇಲ್ಲಿ ರೋಗ ರುಜಿನಗಳು ಹೆಚ್ಚಾಗ್ಬಿಟ್ಟವ, ಸಣ್ಣ ಮಕ್ಕಳು ಇರ್ತಾರೆ ಮತ್ತು ತಿರ್ಗಾಡಕ್ ವೃದ್ಧರಿಗೆಲ್ಲ ಕೆಲವೊಂದು ಜನ ಹಲವಾರು ಜನಗಳನ್ನು ತಿರ್ಗಾಡಕ್ ಹೋಗಿ ಬಿದ್ದಿದ್ದಾರೆ, ಸೈಕಲ್ ಮೋಟರ್ಗಳು ಬಿದ್ದಾವ. ಇದನ್ನ ಹೇಳಿದ್ರೆ ಮೇಲಾಧಿಕಾರಿಗಳು ಯಾರು ತಲೆಯಲ್ಲಿ ತಗೊಂತ ಇಲ್ಲ. ಹೇಳಿದ್ರೆ ಏನ್ ಹೇಳ್ತಾರೆ, ಫೋನ್ ಮಾಡಿದ್ರೆ ಅವ್ರಿಗೆ ಕಳಿಸ್ತೀನಿ ಇವ್ರಿಗೆ ಕಳಿಸ್ತೀನಿ ಅಂತ ಹೇಳ್ತಾರೆ. ನಾವು ಈಗ ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳೋದು ಇಷ್ಟೇ ಏನಂತಂದ್ರ, ತಮ್ಮ ಮುಖಾಂತರ ಮೇಲಧಿಕಾರಿಗಳಿಗೂ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಿಗೂ ಹಾಗೂ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಮೆಂಬರ್ಗಳಿಗೂ ನಾವು ಮನವಿ ಮಾಡಿದ್ರು ಕೂಡ ಯಾರು ಅದನ್ನ ತಲೆಯನ್ನು ತಗೊಳ್ಳಲ್ಲ. ದಯವಿಟ್ಟು ಇದಕ್ಕೆ ಪರಿಹಾರವನ್ನು ತಾವು ಒದಗಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಯಾಕಂದ್ರೆ ಇದು ಮಳೆ ಬಂದ ಪ್ರತಿ ವರ್ಷನೂ ಆಗ್ತಕ್ಕಂಥ ಸಮಸ್ಯೆಗಳು. ಈ ಒಂದು ಚರಂಡಿ ನೋಡಿದ್ರೆ ಯಾವ ಚರಂಡಿಗಳು ಸುದ್ದಿಲ್ಲ, ಯಾವ ಚರಂಡಿನೂ ಕರೆಕ್ಟ್ ಆಗಿಲ್ಲ. ಮತ್ತಿಲ್ಲ ಹಲವಾರು ಮನೆಗಳಿಗೆ ನೀರು ನುಗ್ಗಿದಾವೆ. ಆ ಮನೆಗಳ ಗೋಡೆ ಚಾವಣಿಗಳನ್ನು ಕೂಡ ಕುಸಿತಕ್ಕಂಥ ಸಂದರ್ಭದಾಗ ಬಂದ್ ನಿಂತವೆ. ಈಗ ಯಾವ ಮೇಲಾಧಿಕಾರಿಗಳನ್ನು ಕಿವಿಯಲ್ಲಿ ಹಾಕಂತ ಇಲ್ಲ. ಗ್ರಾಮ ಪಂಚಾಯತಿ ಅರಕೇರಿ ಜೆ ಗ್ರಾಮ ಪಂಚಾಯತಿ ಅಂತ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಡಹಳ್ಳಿ ಗ್ರಾಮ ಒಂದು ರೋಡ್ ಸಿ ಸಿ ರೋಡ್ ಕೂಡ ಇಲ್ಲ. ಹಲವಾರು ಕಾಮಗಾರಿಗಳು ಬಂದಿದಾವೆ. ಮೇಲಾಧಿಕಾರಿಗಳು ಇದನ್ನ ದುರುಪಯೋಗ ಪಡಿಸ್ಕೊಂಡು ಯಾವುದೇ ಕಾಮಗಾರಿಗಳನ್ನು ಮಾಡ ಮಾಡಕ್ ರೆಡಿ ಇಲ್ಲ. ಮತ್ತೆ ಅಧಿಕಾರಿಗಳಿಗೆ ಎಷ್ಟೋ ಸಲ ಗ್ರಾಮಸ್ಥರು ಮನವಿ ಕೊಟ್ಟರು ಕೂಡ ಮನವಿಯನ್ನು ತಿರಸ್ಕರಿಸಿದ್ದಾರೆ, ಯಾವ ಮನವಿಗೂ ಸ್ಪಂದನೆ ಮಾಡಲ್ಲ. ಹಿಂಗಾಗಿ ಈಗ ಗ್ರಾಮ ಪಂಚಾಯತಿಲಿ ಹಲವಾರು ಸಮಸ್ಯೆಗಳಿದಾವೆ. ಇದನ್ನ ತಾವು ದಯವಿಟ್ಟು ಈ ಮೀಡಿಯಾದ ಮುಖಾಂತರ ಕೇಳ್ಕೊಳ್ಳೋದೇನಾದ್ರೂ ತಾವು ಆದಷ್ಟು ಬೇಗ ಇವತ್ತ ರಾತ್ರಿವರೆಗೂ ನಾಳೆ ಬೆಳಗ್ಗೆವರೆಗೂ ಈ ಸಮಸ್ಯೆಗಳನ್ನು ಬಗೆಹರಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂತೀವಿ. ದಯವಿಟ್ಟು ಇದನ್ನ ಮೇಲಾಧಿಕ ಮೇಲಧಿಕಾರಿಗಳಿಗೆ ಮನವಿ ಮಾಡಬೇಕಾಗಿ ತಮ್ಮಲ್ಲಿ ನಾವೆಲ್ಲರೂ ವಿನಂತಿ ಮಾಡ್ಕೋತೀವಿ ಗ್ರಾಮಸ್ಥರೆಲ್ಲ.
ಹಾಂ, ಮೇಡಮರಿಗೆ ಕನೆಕ್ಷನ್ ಕೊಡ. ಹಾಂ, ಮೇಡಮರಿಗೆ ಇಲ್ಲಿ ನೋಡ ಬಸ್, ಇದು ಏನಿದೆ ಆಟ ಇದು ಚರಂಡಿ ನೋಡು, ಇದು ಸಾಲಿ ನೋಡು, ಇದ್ರಾಗ ನೋಡಿ ಇಲ್ಲಿ ಹೆಂಗ್ ಇದು ನಮ್ಮ ಮನೆ ಬೀಳಲೋಕ. ಮತ್ತೆ ಈಗ ಹೆಂಗ್ ಮಾಡಮ್ ಈಗ ಅದು? ಯಾವಾಗ ಮಾಡಿಸ್ಕೊಡ್ತಿ ಯಾವಾಗ ಮಾಡಿಸ್ಕೊಡ್ತೀನಿ? ಯಾವಾಗ ಫೋನ್ ಹಚ್ಚಿಲ್ಲ ನಾನು? ಮತ್ತೆ ಹಚ್ಚಿಲ್ಲ ಅಂತಂದ್ರೆ ಈ ಮನಿ ನಮ್ ಬೀಳಲ್ತಕ, ಇಲ್ಲಿ ನಮ್ಮ ಮನಿ ಬೀಳಲ್ತಕ, ನಮ್ಮ ಮನಿ ಒಂದೇ ಅದ ಇಲ್ಲಿ.
ಈ ನೀರ್ ಬರಲ್ಲ, ನಮ್ಮ ಮನಿ ಒಂದೇ ಅದ. ಮತ್ತೆ ಈಗ ಹೆಂಗ್ ಮಾಡ್ಬೇಕು ಈಗ ನಾವ್ ಹೇಳಂದ್ರ ಹೇಳು, ನೀನೇ ಹೇಳಂದ್ರ. ಆತಾತ ಇದು ನಮ್ಮ ಮನಿ ಒಂದೇ ಅದ ಬಸ್ ಇಲ್ಲಿ, ಇದು ನಮ್ಮ ಮನಿ ಒಂದೇ ಅದ ಇಲ್ಲಿ ಇದ್ದದ ನಮ್ಮ ಮನಿ ಒಂದೇ. ನಮ್ಮ ಮನ್ಯಾಗ ನೀರ್ ಹೊಕ್ಕಂದ, ಹೊಲಸ್ ನೀರ್ ಹೊಕ್ಕಂದವ. ಮತ್ತೆ ಈ ಬಸ್ ಮನ್ಯಾಗ ನೀರ್ ಹೊಕ್ಕಂದವ ಇಲ್ಲಿ ಹೆಂಗ್ ಮೇಡಮ್ ನಾವ್ ಈಗ? ಪೀಡಾ ನಂಬರ್ ಕಲೆಕ್ಷನ್ ಕೊಡ, ಪೀಡಾ ನಂಬರ್ ಕಲೆಕ್ಷನ್ ಕೊಡ. ನಂಬರ್ ನಂಬರ್ ಐತಿ ಹತ್ತಲ್ದು ನಂಬರ್ ಕಲೆಕ್ಷನ್ ಕೊಡ ಅಷ್ಟೇ. ಮತ್ತೆ ಈಗ ನಾವ್ ಹೆಂಗ್ ಮೇಡಮ್ ಈಗ ಅಂದ್ರ ನೋಡ್ ಬಸ್ಸು, ನಾನ ನಾನ್ ಅಂತ ನಾನು ಅಂತ ತಹಸೀಲ್ದಾರ್ ಅಂಜಿಲ್ಲ ನಾನು. ನಾನ್ ನಿನ್ನಂತ ಪೀಡಾಗ ನಿನ್ನ ಬಿಲ್ ಕಲೆಕ್ಟರ್ ನಾನ್ ಅಂತಲ್ಲ ನಾನು. ನಮ್ಮ ಮನ್ಯಾಗ ನೀರ್ ಹೊಕ್ಕಂದವ ನಾ ಹೇಳ್ತೀನಿ ನಾನು ನಾ ಹೇಳ್ತೀನಿ ನಮ್ಮ ಮನ್ಯಾಗ ನೀರ್ ಹೊಕ್ಕಂದವ ನಾ ಹೇಳಕತ್ತೀನಿ. ಇಲ್ಲಿ ನೀರ್ ಬಂದ್ ಮಾಡಿ.